ಉಕ್ರೇನ್ ರಷ್ಯಾ ಸಂಘರ್ಷಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಲು ಮಾತುಕತೆ ಮತ್ತು ರಾಜತಾಂತ್ರಿಕತೆಯ ಮೂಲಕ ಪ್ರಯತ್ನ ಮಾಡಬೇಕು ಎಂಬುದನ್ನು ಭಾರತ ಯಾವಾಗಲೂ ಪ್ರತಿಪಾದಿಸಿದೆ ಎಂದು ವಿದೇಶಾಂಗ ವ್ಯವಹಾರಗಳ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ದಾರೆ ದೆಹಲಿಯಲ್ಲಿ ಅವರು ಯುರೋಪಿಯನ್ ಒಕ್ಕೂಟದ ಅಧ್ಯಕ್ಷರು ಕಳೆದ ತಿಂಗಳು ಭಾರತಕ್ಕೆ ಭೇಟಿ ನೀಡಿದ್ದರು ಭಾರತಕ್ಕೆ ಯುರೋಪಿಯನ್ ಒಕ್ಕೂಟದೊಂದಿಗೆ ಸಹಯೋಗದ ಪ್ರಮುಖ ಕ್ಷೇತ್ರ ರಕ್ಷಣೆಯಾಗಿದೆ ಮತ್ತು ಈ ಪಾಲುದಾರಿಕೆ ವಿಸ್ತರಿಸುತ್ತದೆ ಭಾರತವು ತನ್ನ ರಕ್ಷಣಾ ರಫ್ತಿಗೆ ಉತ್ತೇಜನ ನೀಡಲು ಬಯಸುತ್ತದೆ ಎಂದು ಹೇಳಿದರು Russian Russia conflict is well known and understood as well we have always advocated sincere and practical engagement between the two parties and other stakeholders and key stakeholders through dialogue and diplomacy to arrive or to find a lasting resolution of the conflict our conversations with the two parties to the conflict as well as with other stakeholders Have been in ಇನ್ ಕೀಪಿಂಗ್ this larger approach. ಭಾರತ ಚೈನಾ ಮಾತುಕತೆಗಳ ಕುರಿತು ಮಾತನಾಡಿ ಖಜಾಜ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಚೈನಾ ಅಧ್ಯಕ್ಷ ಜಿನ್ ಜಿನ್ಪಿಂಗ್ ನಡುವಿನ ಸಭೆಯ ನಂತರ ಎರಡೂ ದೇಶಗಳ ವಿದೇಶಾಂಗ ಸಚಿವರ ಮಟ್ಟದಲ್ಲಿ ರಚನಾತ್ಮಕ ಸಂಬಂಧವನ್ನು ಹೊಂದಿದೆ ರಾಷ್ಟೀಯ ಭದ್ರತಾ ಸಲಹೆಗಾರ ಮತ್ತು ವಿದೇಶಾಂಗ ಕಾರ್ಯದರ್ಶಿಗಳು ಜನವರಿಯಲ್ಲಿ ಚೈನಾಕ್ಕೆ ಪ್ರಯಾಣ ಬೆಳೆಸಿದ್ದರು ಕೈಲಾಸ ಮಾನಸ ಸರೋವರ ಯಾತ್ರೆ ಈ ವರ್ಷ ಪ್ರಾರಂಭವಾಗಲಿದ್ದು ಈ ನಿಟ್ಟಿನಲ್ಲಿ ಮಾತುಕತೆಗಳು ನಡೆಯುತ್ತಿವೆ ಎಂದರು very he met his counterpart subsequent to foreign secretary's travel you also must have we i give you a readout on what external affairs minister what he discussed with chinese counterpart in uh, in on the sidelines of g20 in johannesburg so uh, conversation and dialogue have been going on and they have been mo moving forward in the right direction um, several uh, in principle ಪಾಕಿಸ್ತಾನದ ಕುರಿತು ಮಾತನಾಡಿ ವಿದೇಶಾಂಗ ಸಚಿವಾಲಯದ ವಕ್ತಾರರು ಪಾಕಿಸ್ತಾನವು ಗಡಿಯಾಚೆಗಿನ ಭಯೋತ್ಪಾದನೆಯನ್ನು ಸಕ್ರಿಯವಾಗಿ ಉತ್ತೇಜಿಸುವುದು ಮತ್ತು ಪ್ರಾಯೋಜಿಸುವುದೇ ನಿಜವಾದ ಸಮಸ್ಯೆ ಎಂದು ಜಗತ್ತಿಗೆ ಸ್ಪಷ್ಟವಾಗಿ ತಿಳಿದಿದೆ ವಾಸ್ತವವಾಗಿ ಇದು ಈ ಪ್ರದೇಶದಲ್ಲಿ ಶಾಂತಿ ಮತ್ತು ಭದ್ರತೆಗೆ ದೊಡ್ಡ ಅಡ್ಡಿಯಾಗಿದೆ ಎಂದು ಹೇಳಿದರು The real issue is Pakistan's active promotion and sponsorship of cross border terrorism. In fact, this is the biggest roadblock to peace and security in the region.